ವೇದಿಕೆ ಬೋರ್ಡ್ ಬಂದು ಏನೊಂದಿಲ್ಲ. ಒಂಜಿ ನಿಮಿಷ ಸರ್, ದಯದೀದು ಶ್ರೀನಿವಾಸ್ ಸರ್, ಲಕ್ಷ್ಮೀನಾರಾಯಣ ಸರ್, ಅಂಚನೆ ಪ್ರಾಥಮಿಕ ಶಾಲೆದ ಮುಖ್ಯ ಸುಹಾಸಿನಿ ಇಂಬೆರ್ಲ, ಶ್ರೀಮತಿ ಸುಹಾಸಿನಿ ಇಂಬೆರ್ಲ ಯದುಪತಿ ಗೌಡರನ ಜೊತೆಟ್ಟು ಈ ಗೌರವವನ್ನು ಸ್ವೀಕಾರ ಮಲ್ಪರ ಜೊತೆ ಡಿಪೋಡು ಪಣದು ವಿನಂತಿ ಮಲ್ತೊಂದಿಲ್ಲ. ಮಕ್ಕಳು ಮೂವೇರಿನ ನೇತೃತ್ವಡ್ ವಾಣಿ ಶಿಕ್ಷಣ ಸಂಸ್ಥೆಯ ಜೋಕ್ಲೇನ ಸಾಂಸ್ಕೃತಿಕ ತಂಡ ವಿಶೇಷವಾದ ಸಾಂಸ್ಕೃತಿಕ ಪ್ರತಿಫಲನ ಪ್ರದರ್ಶನ ಒಂದುಂಡು. ಈ ಹಿನ್ನೆಲೆಡ್
ದಿನ ಮಾತೆರೆಗ್ಲ ತರೆ ತಗ್ಗಾದ ಸೊಲ್ಮೇಲ್ ಸಂದ ಒಂದೊಲ್ಲೆ. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಪೆರ್ಲಬೈಪಾಡಿ ಇದರ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಅಂಗವಾಗಿ ಇಂದು ನಡೆಯುತ್ತಿರುವ ಈ ಸಾಂಸ್ಕೃತಿಕ ಕಾರ್ಯಕ್ರಮ ವಾಣಿ ಕಲಾ ವೈಭವವನ್ನು ವೀಕ್ಷಿಸಲು ಆಗಮಿಸಿರುವ ಎಲ್ಲ ಭಕ್ತಾಭಿಮಾನಿಗಳಿಗೆ ಹಾಗೂ ಕಲಾ ಪೋಷಕರಿಗೆ ನಮ್ಮ ವಾಣಿ ವಿದ್ಯಾಸಂಸ್ಥೆಯ ಪರವಾಗಿ ಗೌರವಾದರದ ಸ್ವಾಗತವನ್ನು ಬಯಸುತ್ತೇನೆ. ಈ ಭಕ್ತಿಯ ಸಮಾರಂಭದಲ್ಲಿ ನಮ್ಮ ವಾಣಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಂದ ಕಲಾ ವೈಭವದ ಸಿಂಚನವನ್ನು ಉಣಬಡಿಸಲು ಅವಕಾಶ ನೀಡಿದಂತಹ ಸಿದ್ಧಿವಿನಾಯಕ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ಸರ್ವರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇವೆ. ನಮ್ಮ ವಾಣಿ ಶಿಕ್ಷಣ ಸಂಸ್ಥೆಯು ಕಳೆದ 2 ದಶಕಗಳಿಂದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅವಕಾಶವನ್ನು ನೀಡುತ್ತಾ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಪಠ್ಯಕ್ಕೆ ಸೀಮಿತವಾಗದೆ ಒಬ್ಬ ವಿದ್ಯಾರ್ಥಿಯನ್ನು ಉತ್ತಮ ರೀತಿಯಲ್ಲಿ ತಯಾರಿಸಿ ಒಬ್ಬ ಒಳ್ಳೆಯ ಪ್ರಜೆಯಾಗಿ ಹೊರಹೊಮ್ಮುವಂತೆ ಮಾಡಿ ಒಂದು ಉತ್ತಮ ಸಂಸ್ಥೆಯಾಗಿ ಗುರುತಿಸಲ್ಪಟ್ಟಿದೆ. ಇಂದು ನಮ್ಮ ವಾಣಿ ಸಂಸ್ಥೆ ಕೇವಲ ರಾಜ್ಯಕ್ಕಷ್ಟೇ ಸೀಮಿತವಾಗದೆ ಜಿಲ್ಲೆ ಮತ್ತು ರಾಷ್ಟ್ರದಲ್ಲಿಯೂ ತನ್ನ ಸಾಧನೆಯ ಮಾರ್ಗದಲ್ಲಿ ಯಶಸ್ಸನ್ನು ಸಾಧಿಸುತ್ತಾ ಇನ್ನಷ್ಟು ಹಿರಿಮೆಯ ಕಿರೀಟವನ್ನು ತನ್ನ ಮುಡಿಗೇರಿಸಿಕೊಳ್ಳುತ್ತಿದೆ. ವಾಣಿಯ ವಿದ್ಯಾರ್ಥಿಗಳಾಗಲು ನಮಗಿದು ನಿಜಕ್ಕೂ ಹೆಮ್ಮೆಯ ವಿಷಯ. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಬೆಳವಣಿಗೆಯಷ್ಟೇ ಅಲ್ಲದೆ ಸಾಂಸ್ಕೃತಿಕ ಬೆಳವಣಿಗೆಯು ಮುಖ್ಯ ಅಂತ ಹೇಳ್ತಾ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ನಮಗೆ ಜೊತೆಯಾಗಿ ಪ್ರೋತ್ಸಾಹಿಸುವ ಒಂದು ಅದ್ಭುತ ಶಿಕ್ಷಕ ವೃಂದವನ್ನು ನಾವು ಹೊಂದಿದ್ದೇವೆ. ಈ ಶೈಕ್ಷಣಿಕ ವರ್ಷದಲ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇವೆ. ಹಾಗೆ ಕ್ರೀಡಾ ಕ್ಷೇತ್ರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ.
ಇಂದು ಅದೇ ಪ್ರೋತ್ಸಾಹದೊಂದಿಗೆ ಈ ಭವ್ಯವಾದ ಕಲಾ ವೇದಿಕೆಯ ಮೇಲೆ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳ ಪ್ರತಿಭೆಗಳ ಮೂಲಕ ನಿಮ್ಮನ್ನೆಲ್ಲ ನೃತ್ಯದಿಂದ ಮನೋರಂಜಿಸಲು ಉತ್ಸುಕರಾಗಿದ್ದಾರೆ. ನೀವು ಕೂಡ ಅದೇ ಕಾತುರತೆಯಿಂದ ನಿಮ್ಮ ಚಪ್ಪಾಳೆಯ ಪ್ರೋತ್ಸಾಹದ ಮೂಲಕ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಲು ಕಾಯುತ್ತಿದ್ದೀರಿ ಎಂದು ಭಾವಿಸುತ್ತಾ, ಈ ಭವ್ಯ ಧರ್ಮಚಾವಡಿಯ ಮೇಲೆ ನಿಮ್ಮನ್ನೆಲ್ಲ ಮನೋರಂಜಿಸಲಿರುವ ವಿದ್ಯಾರ್ಥಿಗಳನ್ನು ಕೂಡ ನಾನು ಸ್ವಾಗತಿಸುತ್ತೇನೆ. ವಿದ್ಯಾಧಿ ದೇವತೆಗೆ ಸರಸ್ವತಿಗೆ ಕೈ ಮುಗಿದು, ಕಲಾ ಮಾತೆಗೆ ಸರಸ್ವತಿಗೆ ತಲೆಬಾಗುತ್ತಾ ಇಂದಿನ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಲಯಬದ್ಧವಾದ ಸಂಗೀತಕ್ಕೆ ತಲೆದೂಗುವುದು ನೃತ್ಯ, ಪ್ರೀತಿಯ ಪರಿಭಾಷೆ ನೃತ್ಯ, ಭಾವನಾ ಭಂಗಿಯ ಸುಂದರತೆಯು ನೃತ್ಯ, ಕೈಲಾಸವಾಸಿ ನಟರಾಜನ ಇನ್ನೊಂದು ರೂಪ ನೃತ್ಯ. ನೃತ್ಯದ ಅಧಿಪತಿಯಾದ ಶಿವನಿಗೆ ನಮಸ್ಕರಿಸುತ್ತಾ ಇದೀಗ ದಕ್ಷಿಣ ಭಾರತದ ಒಂದು ಪಾರಂಪರಿಕ ನೃತ್ಯ ಕಲೆಯಾದ ಭರತನಾಟ್ಯವನ್ನು ನಿಮ್ಮ ಮುಂದೆ ಪ್ರದರ್ಶಿಸಲು ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳುವ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈ ಸಂಜೆಯ ಮೆರುಗನ್ನು ಹೆಚ್ಚಿಸೋಣ. ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿ.